ಮಹಾದೇವಿ. ಕೆಲವೊಂದು ಕಡೆ ನಾನು ಪುರಾಣ ಹೇಳುವ ಹೊತ್ನಾಗ ಏನು ಮಾಡಿರ್ತೀನಿ ಅಂತ ಕೇಳಿದ್ರೆ, ಇಲ್ಲಿ ಇನ್ನೂ ನಾ ಹೇಳಿಲ್ಲ, ಮಕ್ಕಳಿಗೆಲ್ಲ ಎಕ್ಸಾಮ್ ಇಟ್ಟಿರ್ತೀನಿ. ಒಂದು ತಿಂಗಳಾದ ಬಳಿಕ ನಾ ಏನೇನು ಚರಿತ್ರೆ ಹೇಳೀನಿ ನೆನಪಿಟ್ಕೊಂಡು ಎಕ್ಸಾಮ್ ಬರಿಬೇಕು. ಕ್ವಶನ್ ಪೇಪರ್ ತೆಗಿತೀನಿ, ಒಂದು ದಿವಸ ಪೇಪರ್ ತೊಗೊತೀನಿ, ತೊಗೊಂಡ ಬಳಿಕ ಫಸ್ಟ್ ಸೆಕೆಂಡ್ ತರ್ಡ್ ಪ್ರೈಸ್ ಕೊಡ್ತೀನಿ ಅಂತ ಹೇಳಿರ್ತೀನಿ ನಾ ಮಕ್ಕಳಿಗೆ. ಇಲ್ಲೇ ಮಾಡಿಲ್ಲ, ಈಗ ಫಸ್ಟ್ ಬಂದು ನಾ ಇನ್ನೂ ಏನೂ ತೊಗೊಂಡಿಲ್ಲ. ಹಾಂ, ಅಂದ್ರೆ ಅದಕ್ಕರ ನೆನಪಿಟ್ಕೊತಾರೆ ಮಹಾತ್ಮರನ್ನು, ಉಳಿಸ್ಬೇಕಲ್ಲ ಅವರನ್ನು. ಅವ್ರ ಹೆಸರು ಹೇಳಿ ಬದುಕ್ತೀವಿ ಅಂದಾಗ ಅವರನ್ನು ಉಳಿಸೋ ಕರ್ತವ್ಯವನ್ನು ಯಾರು ಮಾಡಬೇಕು? ನಾವು ಮಾಡಬೇಕಾಗಿರ್ತದೆ, ಮಾಡಬೇಕಾಗಿರ್ತದೆ. ಗರ್ಭವತಿಯಾಗಿದ್ದಾರೆ ಮಾದಮ್ಮನವರು. ಬಹಳ ಸಂತೋಷವಾಗಿದೆ, ಸಂತೋಷವಾಗಿದೆ. ಗರ್ಭವತಿ ಆದ ಬಳಿಕ ದಿನಾಲು ಶರಣನ ಮನೆ ಅಂತ ಕೇಳಿದ್ರೆ ಮಹಾಮನೆ, ಮಹಾಮನೆ ಅದು. ಬಹಳ ಮಂದಿ ಅತಿಥಿಗಳು ಬರ್ತಿದ್ರು, ಜಂಗಮರು ಬರ್ತಿದ್ರು ಅವ್ರ ಮನೆಗೆ, ಪ್ರಸಾದವನ್ನು ಮಾಡ್ತಾ ಇದ್ರು. ಬಂದವರಿಗೆಲ್ಲ ಮಹಾದೇವಿ ನೋಡು ಜಂಗಮರು ಬಂದಾರ, ನೀರ್ ಕಾಸ್, ಹೂಪತ್ರಿ ತಂದಿಡು, ಗಂಧ ತೈ, ಮಡಿ ನೀರಿಡು, ಅವ್ರಿಗೆ ಮಜ್ಜನ ಬುಟ್ಟಿ ಇಡು, ಮಣಿ ಹಾಕು, ಗದ್ಗೆ ಹಾಕು, ಹೂನ್ರಿ ಎಲ್ಲ ರೆಡಿ. ಹೂನ್ರಿ ಅಂದ್ರೆ ಮುಗಿದು ಹೊತ್ತು, ಎಲ್ಲ ರೆಡಿ ಇರ್ತಿತ್ತು. ಎಷ್ಟು ಮಂದಿ ಬಂದರು ಬಹಳ ಭಕ್ತಿಯಿಂದ ಇಬ್ಬರೂ ಕೂಡಿ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ, ಸತಿಪತಿಗಳೊಂದಾಗಿ ಮಾಡುವ ಭಕ್ತಿ ಹಿತವಪ್ಪುದು ಶಿವಂಗೆ. ಸತಿಪತಿಗಳೊಂದಾಗದ ಭಕ್ತಿ ಅಮೃತದಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ ಅಂತ ಹೇಳ್ತಾರಲ್ಲ. ಹಾಗೆ ಇಬ್ರು ಆನಂದವಾಗಿ ಸೇವೆಯನ್ನ ಮಾಡ್ತಾ ಇದ್ರು. ಒಂದು ತಿಂಗಳ ಹೋಯ್ತು ಗರ್ಭ, ಎರಡು ತಿಂಗಳ ಹೋಯ್ತು, ಮೂರು ತಿಂಗಳ ಹೋಯ್ತು, ನಾಲ್ಕು ತಿಂಗಳ ಹೋಯ್ತು. ಎಷ್ಟು ತಿಂಗಳ ಗರ್ಭವತಿ ಆದ್ಲು ಅಂತ ಕೇಳಿದ್ರೆ ಮಾದಮ್ಮ ಎಂಟು ತಿಂಗಳ ಗರ್ಭವತಿಯಾಗಿದ್ಲು. ಭಾರ ಆಗಿತ್ತು, ಭಾರವಾಗಿತ್ತು, ದೇಹ ಭಾರವಾಗಿತ್ತು. ಭಾರವಾದ ಬಳಿಕ ಸತ್ವ ಪರೀಕ್ಷೆ ಭಾಳ ಬರ್ತಾವ, ಸತ್ವ ಪರೀಕ್ಷೆ ಭಾಳ ಬರ್ತಾವ. ಒಂಬತ್ತು ತಿಂಗಳ ಗರ್ಭವತಿಯಾಗ್ಯಾಳ ಮಹಾದೇವಿ. ಆದಾಗ ಯಾರೋ ಒಬ್ರು ಜಂಗಮರು ಬರ್ತಾರ. ಮಹಾದೇವಿ ಜಂಗಮರು ಬಂದಾರ, ನೀರ್ ಕಾಸು, ಪೂಜೆಗೆ ವ್ಯವಸ್ಥೆ ಮಾಡು, ಮಡಿಯಿಂದ ಪ್ರಸಾದ ಮಾಡು ಅಂತ ಹೇಳ್ತಾರ ಶರಣರು. ಕೇಳಾಕತ್ತೀರಲ್ಲ, ಲಕ್ಷ್ಯ ಕೊಟ್ಟು ಕೇಳಾಕತ್ತೀರಲ್ಲ ಎಲ್ಲರೂ. ನನ್ನ ಕಡೆ ಇದ್ರಿಲ್ಲ, ನಿಮ್ಮ ಮುಖ ನೋಡ್ಬಿಟ್ರೆ ಯಾರ್ಯಾರು ಇದ್ರಿ ಯಾರ್ಯಾರಿಲ್ಲ ಅಂತ ಗೊತ್ತಾಗ್ಬಿಡ್ತೈತೆ ನನಗೆ. ಅಷ್ಟು ಸುಲಭ ತಿಳ್ಕೊಬೇಡ್ರಿ ನೀವು. ಯಾರ್ಯಾರು ಕೇಳಾಕತ್ತೀರಿ, ಯಾರು ಕೇಳಾಕತ್ತಿಲ್ಲ, ಏನು ಆಲೋಚನೆ ಮಾಡಾಕತ್ತೀರಿ ಅಂತ ಹೇಳೇ ಬಿಡ್ತೀನಿ ನಾನು. ಹೇಳಂದ್ರೆ ಹೇಳ್ತೀನಿ ಬೇಕಾರೆ, ಹೇಳೋದು ಬೇಡಲ್ಲ.
ಕೇಳ್ರಿ, ಲಕ್ಷ್ಯ ಕೊಟ್ಟು ಕೇಳ್ರಿ. ಶಿಶುನಾಳ್ ಶರೀಫ್ರು ಲಕ್ಷ್ಮೀಶ್ವರದಾಗ ಏನೋ ಹೇಳ್ತಾ ಇರ್ತಾರೆ. ಹೇಳೋ ಮುಂದೆ ಒಬ್ಬ ಮುಲ್ಲಾ ಕುತ್ಕೊಂಡಿರ್ತಾನೆ. ಮುಂದೆ ಕುತ್ಕೊಂಡಾಗ ಇವ್ರು ಹೇಳ್ತಿರ್ತಾರೆ, ಕುರಾನ್ ಬಗ್ಗೆ ಹೇಳ್ತಿರ್ತಾರೆ. ಹೇಳೋ ಮುಂದೆ ಗಾಳಿ ಬೀಸ್ತಿರ್ತತಿ, ಮೋಡಾಗಿರ್ತತಿ. ಇವ ಏನು ಮಾಡಿರ್ತಾನ ಅಂತ ಕೇಳಿ ಕುರಿನ ಮನೆ ಮುಂದೆ ಕಟ್ಟಿ ಬಂದಿರ್ತಾನೆ. ಕುಂತ ಹಿಂಗೆ ಕುತ್ಕೊಂಡಿರ್ತಾನೆ, ಕೇಳ್ಕೊಂತ ಅವ ಏನು ಮಾಡ್ತಿರ್ತಾನಂದ್ರೆ ಅವ ತಲ್ಯಾಗ ಆಲೋಚನೆ ಇರ್ತದೆ, ನನ್ನ ಹೆಂಡ್ತದಾಳೋ ಇಲ್ಲೋ ಮನ್ಯಾಗ, ಕುರಿ ಮಳೆ ಬರಂಗಾಗೈತಿ, ಒಳಗೆ ಕಟ್ತಾಳಿಲ್ಲ ಏನು ಅಂಥೇಳಿ ಅವ ವಿಚಾರ ಮಾಡ್ತಿರ್ತಾನೆ. ವಿಚಾರ ಮಾಡಿದಾಗ ಶರೀಫ್ರು ಅಂತಾರೆ, ಪಟ್ನ ಹೊಡಿತಾರ ಅವನಿಗೆ. ಹೊಡೆದ್ಬಿಟ್ಲು, ಯಾಕೆ ಹೊಡೆದ್ರಿ ಶರೀಫ್ರು ಅಂತ ಕೇಳ್ತಾನವ. ನೀ ಕುರಿ ಕಟ್ಟಕ್ಕೆ ಹೋಗಿದ್ಯೋ ಏನು ನನ್ನ ಪ್ರವಚನ ಕೇಳಕತ್ತಿ ನೀನು ಅಂತಾರ ಅವ್ರು. ಕುರಿ ಕಟ್ಟಕ್ಕೆ ಹೋಗಿದ್ದಿಲ್ಲ ನೀನು, ಹೋಗಿ ಕಟ್ಟಿರ ಬಾ, ಇಲ್ಲ ಕುಂತಿ ಕಟ್ಲಾರ್ದ. ಮನಸ್ಸು ಕಟ್ಟು, ಮನಸ್ಸರ ಕಟ್ಟು, ಕುರಿನ್ರ ಕಟ್ಟು, ಇಲ್ಲ ನನ್ನ ಜೊತೆಗೆ ಮನಸ್ಸು ಕಟ್ಟು, ಇಲ್ಲ ನೀನು ಕುರಿ ಕಟ್ಟಿ ಬಾ ಅಂತಾರೆ. ಯಾಕೆ ಹೇಳ್ತೀನಿ ಅಂದ್ರೆ ಕೇಳೋದಿದ್ರೆ ಹಂಗೆ ಕೇಳ್ಬೇಕು, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಮಾಡಬಾರ್ದು. ಅರ್ಥ ಆಗುತ್ತಿಲ್ಲ? ಹಾಗೆ ಇಲ್ಲಿ ಜಂಗಮಾಮೂರ್ತಿ ಬಂದಾನ, ಎಂಟು ತಿಂಗಳ ಗರ್ಭವಾಗಿದೆ. ಶರಣರು ಆಜ್ಞೆ ಮಾಡಿದ್ದಾರೆ ಮಾದಮ್ಮನಿಗೆ. ಮಾದಮ್ಮ ಮಲ್ಕೊಂಡಿದ್ಲು ಅವಾಗ. ಶರಣರು ಹೇಳಿದಾಗ ಹೇಳಿದ್ರು ಕೂಡ ಗರ್ಭದ ಆಯಾಸದಿಂದಾಗಿ ಏನು ಮಾಡಿದ್ಲು ಅಂತ ಕೇಳಿದ್ರೆ ಮತ್ತೆ ಮಕ್ಕೊಂಡ್ಬಿಟ್ಲು, ನಿದ್ದೆ ಹತ್ತಿ ಬಿಟ್ಟಿತ್ತು. ಜಂಗಮರು ಕುಂತಾರ ಹೊರಗೆ, ಒಳಗೆ ಮಾದಮ್ಮ ಎಲ್ಲರಿಗೂ ವ್ಯವಸ್ಥೆ ಮಾಡಾಳ ಅಂತೇಳಿ ಶರಣರು ಕುಂತ ಕುತ್ಕೊಂಡಾರ. ನಡ್ರಿಪ್ಪ ಒಳಗೆ ಹೋಗೋನು, ಪ್ರಸಾದ ಮಾಡಕಂತ ಸ್ನಾನ ಮಾಡಿ ಪೂಜಾ ತೀರಿಸ್ಕೊಂಡು ಪ್ರಸಾದ ಮಾಡಾಕತ್ತೀರಿ ಅಂತ ಅಂತ ಹೇಳಿ ಅಂದು, ಮಾದೇವಿ ರೆಡಿ ಆಯ್ತನು ಎಲ್ಲ ಅಂತ ಕೇಳ್ತಾರೆ. ಎಚ್ಚರ ಇಲ್ಲ, ನೋಡ್ತಾರ, ಮಕ್ಕೊಂಬಿಟ್ಟಾಳ ಮಾದಮ್ಮ, ಮಕ್ಕೊಂಬಿಟ್ಟಾಳ ಗರ್ಭದ ಆಯಾಸದಿಂದ. ಒಳಗೆ ಬರ್ತಾರ ಶರಣರು. ಮಾದೇವಿ ಯಾಕೆ ಮಕ್ಕೊಂಡು ಹೇಳು, ಜಂಗಮರು ಬಂದಾರ, ಇನ್ನೂ ಆಗಲ್ಲ ಹೇಳಿ ನಿನ್ನೂ ಯಾಕೆ ಮಕ್ಕೊಂಡಿ ಅಂತ ಕೇಳ್ತಾರೆ. ಇಲ್ಲ ಪತಿದೇವ, ನನ್ನ ಗರ್ಭದ ಆಯಾಸ ಭಾಳಾಗಿತ್ತು, ಮಕ್ಕೊಂಡೆ ಅಂತಾರೆ. ಅಂದ್ಕೂಡ್ಲೆ ಶರಣರಂತಾರ, ತಕ್ಷಣ ಅವ್ರ ಬಾಯಾಗ ಬರ್ತದೆ, ಜಂಗಮನ ಸೇವೆಗೆ ಅಡ್ಡ ಬರುವಂತ ಗರ್ಭ ಏನಿದೆ ಎಲ್ಲ ಮಗು, ಅದು ಹಡಿಯುವುದೇ ಬೇಡ, ಶಿವನಾಣೆ ಅಂತೇಳಿ ಗರ್ಭಕ್ಕೆ ಆಣೆ ಇಡ್ತಾರ. ಎಂಥ ಭಕ್ತಿ, ಎಂಥ ಸೇವೆ. ನೀ ಹಡಿಯೋದು ಬೇಡ, ಅದು ಹಂಗ ಇರಲಿ ಅಂತಾರೆ. ಎಷ್ಟು ದಿನ ಹೋಗ್ತತಿ ಅಂತ ಕೇಳಿದ್ರೆ ಹಂಗ ಎದ್ದು ಜಳಕ ಮಾಡಿ ಮಾದಮ್ಮ ಪ್ರಸಾದ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾಳ. ಜಂಗಮನಿಗೆ ಪ್ರಸಾದ ಮಾಡಿ ಹೋಗ್ತಾನ ಜಂಗಮ. ಇತ್ತು ಒಂಬತ್ತು ತಿಂಗಳು ಹೋಯ್ತು, ಹತ್ತು ತಿಂಗಳು ಹೋಯ್ತು, ಹನ್ನೆರಡು ಹೋಯ್ತು, ಹದಿಮೂರು ಹೋಯ್ತು, ಹದಿನಾಲ್ಕು ಹೋಯ್ತು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಇಪ್ಪತ್ತು ಹೋಯ್ತು. ಮಾದಮ್ಮ ಹಡ್ದಿಲ್ಲ. ಹಾಗೆ ಯಾರ ಶಾಪ ಆಗ್ಯದ? ಯಾರಿಗೆ ಕೊಟ್ಟಾರವರು?
ಸ್ವತಃ ಹೆಂಡತಿಗೆ, ಮಾದಮ್ಮನವ್ರಿಗೆ, ಅವ ಜಂಗಮ ಸೇವೆಗೆ ಅಡ್ಡ ಬರ್ತಾನ ಅಂತ ಕೇಳಿದ್ರೆ ನೀನು ಹಡಿಯೋದ ಬೇಡ, ಆ ಮಗುವೇ ನನಗೆ ಬೇಡ ಅಂತ ಹೇಳ್ತಾರ. ಎಷ್ಟೊಂದು ಮಹತ್ವ ಕೊಟ್ಟಿರ್ಬೇಕು. ಹಾ, ಜಂಗಮರು ಹಂಗ ಇದ್ರು, ಶರಣರು ಹಂಗ ಇದ್ರು ಅವಾಗ. ಈಗೆಲ್ಲ ಬದಲಾವಣೆ ಆಗ್ಬಿಟ್ಟದ, ಕಾಲ ಬದಲಾವಣೆ ಆಗ್ಯದ. ಹಾ, ನಾವು ಭಿನ್ನಾಯಕ್ಕೆ ಹೋಗಿರ್ತೀವಿ. ಹೋದಾಗ ಎಲ್ಲ ಬಡಿಸಿರ್ತಾರೆ ಭಕ್ತರು. ಬಡಿಸಿದ್ಲು ಜಂಗಮನಿಗೆ ಎಲ್ಲಾನು. ಕುರುಡಿಗೆ ನೀಡಿರಲಿಲ್ಲ ಅವಾಕೆ, ಕುರುಡಿಗೆ ಬಿಟ್ಟು ಮುಂದಿತ್ತದ. ಇವ ಗದ್ಗಿ ಮ್ಯಾಗ ಕುಂತಿದ್ನಲ್ಲ, ಎಲ್ಲ ನೀಡಿದ್ಲು. ಇವನ್ ಲಕ್ಷ್ಯ ಎಲ್ಲ ಬಿಟ್ಟಾನ, ಗೋಧಿ ಹುಗ್ಗಿ ಎಲ್ಲ ನೀಡಿದ್ ಬಿಟ್ಟಾನ, ಬರೇ ಕುರುಡಿಗೆ ಕಡೆ ನೋಡಕತ್ತಾನ, ಹಿಂಗೆ ನೋಡಕತ್ತಾನ. ಅದನ್ನ ಹೆಂಗಾರ ಮಾಡಿ ನೀಡಿಸ್ಕೋಬೇಕಂತ ಇವನಿಗೆ. ಆಕಿಗೆ ಲಕ್ಷ್ಯ ಇಲ್ಲ, ಪಾಪ ಹೆಣ್ಮಗಳಿಗೆ ಲಕ್ಷ್ಯನೇ ಇಲ್ಲ. ಆಕಿ ನೀಡಿಸ್ಕೋಬೇಕಲ್ಲ. ನೀವೇನಂದ, ಯವ್ವ ದಾರ್ಯಾಗ ಬರಾಕತ್ತಿದ್ದೆ ನಿನ್ನ ಮನೆಗೆ, ಹಾವಿತ್ತು ಇಷ್ಟು ಮಾರು ಇಷ್ಟು ಉದ್ದ ಇತ್ತು ಬೇ, ನನ್ನ ಗಂಗಾಳದ ಹಿಡ್ಕೊಂಡು ಆ ಕುರುಡಿಗೆ ಬುಟ್ಟಿ ಮಠ ಇತ್ತು ಅಂತಂದಿವ. ಏನ್ರಿ ಶೆಟ್ರೆ? ಏ ಯಪ್ಪ ಹೌದು, ಕುರುಡಿಗೆ ನೀಡ್ದ ಮರ್ತೇನೆ ಯಪ್ಪ ಅಂತಂದ್ಲಕ್ಕೆ ನೀಡಿದ್ಲಂತ. ಆ ಇದು ಅಲ್ಲ, ಇದು ಅಲ್ಲ, ಆ ಇದು ಅಲ್ಲ ಜಂಗಮತ್ವ. ಊಟಕ್ಕೆ ನೀಡಾಕತ್ತಿದ್ಲು ಹೆಣ್ಮಗಳು ಜಂಗಮನಿಗೆ. ಮೂಗಿನಾಗ ನತ್ತಿರ್ತದಲ್ಲ, ಅದು ಒಳಗೇನು ಹಾಕ್ಕೊಂಡಿರ್ತಿರಲ್ಲ, ಅದಕ್ಕೆ ಏನಂತೀರಿ? ಪಿರಿಕಿ ಅಂತಿರಲ್ಲ. ಆ ಪಿರಿಕ್ ಲೂಸ್ ಆಗಿತ್ತು. ಈ ಜಂಗಮನ ಗಂಗಾಳ ತಟ್ಟನೆ ಬಿತ್ರಿ ಅದು. ಅದು ಒಂದು ತೊಲಿದು ಪರಮಾನಂದ ಮುತ್ಯಾರ ಒಂದು ತೊಲಿದಿತ್ತು. ಇವ ಅಂದ, ಅಲ್ಲೇ ಒಂದು ತೊಲಿದ್ ಬಿತ್ತು ಇವತ್ತು ಚಾನ್ಸ ಅಂತಂದಿವ. ಚಾನ್ಸ್ ಆತು ಇವತ್ತಂದ. ನಾನು ಗಂಗಾಳದಾಗ ಬಿದ್ದಿದ್ದು, ನಾನು ಯಾರಿಗೆ ಕೊಡಾಕ ಬರಂಗಿಲ್ಲ, ಹಾಂ ಅದನ್ನೆಲ್ಲ ನಾವು ಪ್ರಸಾದ ತಗೊಂತೀವಿ ಅಂದ. ಇಂಥವ್ರು ಇರ್ತಾರೆ ಸಮಾಜದಾಗ, ಏನು ಮಾಡೋಕ್ಕಾಗತ್ತೆ, ಹುಟ್ಟು ತಗೋಬೇಕಾಗ್ತತಿ ಅಂತಂದ. ಅಂದ ಅದನ್ನ ದೌಡ್ಯಾಗ ಇಟ್ಕೊಂಡು ಎಲ್ಲ ಗೋಧಿ ಹುಗ್ಗಿ ಹೊಡೆದ. ಹೊಡೆದ ಬಳಿಕ ಅಕ್ಕಿ ಹೆಣ್ಮಗಳು ಭಾಳ ಬೆರಿಕಿದ್ಲು, ಇವ ಹೆಂಗಾದ್ರು ನನ್ನ ನುಂಗ್ಯಾನ, ಹಾಂ ಇವನ್ ಪರೀಕ್ಷೆ ಮಾಡೋಣ ಅಂತೇಳಿ ಇಂಥದೊಂದು ವಾಗ್ರಾಳ ತಂದ್ಲು ಸಾರು ನೀಡಾಕ. ಗೊತ್ತಾಗಿರ್ಬೇಕಲ್ಲ ನಿಮ್ಗೆ, ಗೊತ್ತಾಯ್ತರ ನಗಾಕತ್ತೀರಂದ್ರೆ ಗೊತ್ತಾಗೈತಿ. ಹಾಂ, ನೀಡ್ಕೊಂತ ನೀಡ್ಕೊಂತ ಇಷ್ಟು ಅಡಾಲ್ ಇತ್ತದ, ಹಿಂಗೆ ಬಿಟ್ಬಿಟ್ಲು ದಬಕ್ಕಂತ ಬಟ್ಟಲ್ದ ಬಿದ್ದು ಬಿಡ್ತದೆ. ಆಗಲ್ಲಿ ನತ್ ನುಂಗಿರಿ, ಈಗ ಚಮಚೆ ನುಂಗುರಿ ಅಂತಂದ್ಲ.
ಆ ಆಗಲೇ ನತ್ ನುಂಗಿರಿ, ಈಗ ಇದನ್ನು ನುಂಗ್ರಿ ಅಂತಂದ್ಲ. ಏ ಯವ್ವ, ಇಂಥದ್ದು ಬಾಯಾಗ ಹೋಗಂಗಿಲ್ಲ, ನಿನ್ನ ನತ್ತು ನಿನ್ನ ಚಮಚ ನಿನಗೆ ಇರಲಿ ಅಂತಾರ ಯಪ್ಪ ಅಂತಂದ್ಲ. ಯಾಕೆ ಹೇಳ್ತೀನಿ ಅಂದ್ರೆ ಹಿಂಗಲ್ಲ ಜಂಗಮತ್ವ ಅಂದ್ರೆ ಇದು ಅಲ್ಲ, ಯಾವುದರ ಆಸೆ ಇಟ್ಕೊಂಡು ಅವ್ರ ಮನೆಗೆ ಹೋಗೋದು. ಅಲ್ಲಿ ಹೋದ್ರ ಅಂತ ಕೇಳಿದ್ರೆ ಅವ್ರು ಉದ್ಧಾರ ಆಗಬೇಕು, ಉದ್ಧಾರ ಆಗ್ಬೇಕು ಆ ಮನೆ. ಅದು ನಿಜವಾದ ಜಂಗಮತ್ವ. ಅದು ಆಸೆ ಆಮಿಷ ಇವನ್ನೆಲ್ಲ ಇಟ್ಕೊಂಡು ಭಕ್ತರ ಹತ್ರ ಹೋಗೋದು ಜಂಗಮತ್ವ ಅಲ್ಲ. ಅವನ್ನೆಲ್ಲವನ್ನ ಕಿತ್ತೊಕ್ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿಪ್ಪ ಭಗವಂತ ಅಂತ ಹಾರೈಸಿ ಬಂದ್ಬಿಟ್ರಿ ಅಂತ ಕೇಳಿದ್ರೆ ಅದೇ ಜಂಗಮತ್ವ, ಅದೇ ಜಂಗಮತ್ವ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾರಿಗ್ಯಾರು ಬೇಯಾಕೆ ಹೇಳಕತ್ತೀನಿ ಅಂತ ಅನ್ಬೇಡ್ರಿ ಮತ್ತೆ ನಾನು ಹೇಳೋದು. ಹಾ ನೋಡಿ, ಅಂಥವ್ರು ಅದಾರ ಈ ಜಗತ್ನಾಗ, ಜಗತ್ನಾಗ ಅದಾರ. ಹಾ ಆಣೆ ಇಟ್ರು, ಇಪ್ಪತ್ತು ತಿಂಗಳು ಹೋಯ್ತು. ಮಾದಮ್ಮ ಹಂಗ ಜಂಗಮರು ಬರೋರು ಪ್ರಸಾದ ಮಾಡಾಕಿ ನೀಡಾಕಿ, ನನಗೆ ಡಿಲಿವರಿ ಆಗ್ಲಿ ಪ್ರಸವ ಆಗ್ಲಿ ಅಂತ ಎಂದೂ ಬೇಡಲಿಲ್ಲ. ಶಾಪವಾಗಿದೆ, ಶಾಪವಾಗಿದೆ. ಇಪ್ಪತ್ತೇಳು ತಿಂಗಳು ಹೋಯ್ತು ಕೊನೆಗೆ. ಎಷ್ಟು ತಿಂಗಳ? ಇಪ್ಪತ್ತೇಳು ತಿಂಗಳು ಹೋಯ್ತು. ಒಬ್ಬ ಜಂಗಮ ಬಂದ ಮುಪ್ಪನ್ನು ಧರಿಸಿ ಜಳಕ ಮಾಡಿ ಮಹಾದೇವಿ ಎಲ್ಲ ಪ್ರಸಾದ ರೆಡಿ ಮಾಡಿಲ್ಲ, ಗದ್ಗೆ ಮ್ಯಾಗ ಕುಂದರ್ಸಿದ್ರು. ಆ ಜಂಗಮ ಪ್ರಸಾದ ಕುಂತ, ಶರಣ ಸ್ನಾನ ಮಾಡಪ್ಪ, ನೀನು ಸಾಷ್ಟಾಂಗ ಹಾಕು, ಇಬ್ರು ಸತಿಪತಿಗಳಿಬ್ರು ಸಾಷ್ಟಾಂಗ ಹಾಕಿರ್ ನಾ ತಗೊಂತೀನಿ ಅಂತಂದ ಜಂಗಮ. ಇಬ್ರು ಸಾಷ್ಟಾಂಗ ಹಾಕಿರ್ ನಾ ತಗೊಂತೀನಿ ಅಂದ. ಅಂದ್ಗುಟ್ಲೆ ಸಾಷ್ಟಾಂಗ ಹಾಕಿದ್ರು. ಇನ್ನೇನ್ ತಗೋಬೇಕನ್ನೋರೊಳಗೆ ಶಿವಯೋಗಿನಿ ಸಂತೃಪ್ತೋ ತೃಪ್ತೋ ಭವತಿ ಶಂಕರ ತತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತ ಮೇತಿ ಚರಾಚರಂ ಅಂತ ಹೇಳಿ ಮಂತ್ರ ಅನ್ನೋ ಪೂರ್ವದ ಶರಣ ಸಾಷ್ಟಾಂಗ ಹಾಕಿ ಹೇಳ್ಬೇಡ ತಡಿ ಅಂತಂದ ಜಂಗಮ. ಹೇಳ್ಬೇಡ, ಸಾಷ್ಟಾಂಗ ಹಾಕಿಲ್ಲ ಹೇಳ್ಬೇಡ, ನೀ ಏನು ಮಾದಮ್ಮನ ಗರ್ಭದ ಮೇಲೆ ಶಾಪ ಇಟ್ಟಿಲ್ಲ, ಡಿಲಿವರಿ ಆಗ್ಬಾರ್ದು ಅಂತ ಹೇಳಿ, ಮಗು ಹುಟ್ಟಬಾರ್ದು, ಆ ಗರ್ಭ ಬೆಳಿಬಾರ್ದು ಅಂತ ಹೇಳಿ ಏನು ಇಟ್ಟಿಯಲ್ಲ, ಆ ಶಾಪ ಹಿಂದೆ ತಕೋ ಅಂದ್ರೆ ಪ್ರಸಾದ ಮಾಡ್ತೀನಿ, ಇಲ್ಲ ಬಿಟ್ಟದ್ದಕ್ಕೆ ನೋಡು ಅಂತಂದ. ಕಂಡೀಷನ್ ಹಾಕಿದ. ಹಾಕಿದ ಆಯ್ತಪ್ಪ ನನ್ನ ಶಾಪನ ಹಿಂದೆ ತಕ್ಕೊಂಡಿನಿ ಅಂದ. ಅವ ಜಂಗಮ ತೃಪ್ತಿ ಪಟ್ಟು ಮನೆಯಿಂದ ಹೋದ. ಹೋದ ಗುಟ್ಲೆ ಏನಾಯ್ತು ಅಂತ ಕೇಳಿದ್ರೆ, ಮುಂದೆ ಎಂಟು ತಿಂಗಳಾಗಿತ್ತು, ಒಂಬತ್ತು ತಿಂಗಳ ಹದಿಮೂರು ದಿನಕ್ಕೆ ಮಗುವಿಗೆ ಜನ್ಮವನ್ನು ಕೊಟ್ಲು ಮಹಾತಾಯಿ. ಹುಟ್ಟಿದಂಥ ಮಗುವಿಗೆ ಏನಂತ ಹೆಸರಿಟ್ರು ಅಂತ ಕೇಳಿದ್ರೆ ಗುರುಲಿಂಗ ಜಂಗಮ. ಹೆಸರು ಎಷ್ಟು ಚಂದ ಇಟ್ಟಿದ್ರು, ಗುರುಲಿಂಗ ಜಂಗಮ. ಯವ್ವ, ನೀವು ಮನ್ಯಾಗ ಏನು ಕಟ್ಟಿರಿ? ನಿಮ್ಮ ಮನ್ಯಾಗ ಏನೇನು ಕಟ್ಟಿರಿ? ನಿಮಗೊಂದು ಪ್ರಶ್ನೆ ಕೇಳ್ಬೇಕಾಯ್ತು ನಾನು. ಏನೇನು ಕಟ್ಟಿರಿ?
ಆಪರಿ ಹಿಂಗ್ಯಾಕೆ ಮಾಡಕತ್ತೀರಿ? ಮಳೆ ಬಂದು ನಿಂತವ್ರಗತೆ ಮಾಡಕತ್ತೀರಿ. ಬೆಡ್ರೂಮ್ ಕಟ್ಟಿರಿ, ಅಡುಗೆ ಮನೆ ಕಟ್ಟಿರಿ, ಹಾಂ ಡೈನಿಂಗ್ ಹಾಲ್ ಕಟ್ಟಿರಿ, ಹಾಂ ಇನ್ನೊಂದು ಕಟ್ಟಿರ್ತೀರಿ. ಏನ ಏನ್ರಿ ಶೆಟ್ರೆ? ಹಾಂ, ಏನ ಜಗುಲಿ ಅಂತೀರಿ ನೋಡೋದಕ್ಕೆ. ಏನ ಜ ಗು ಲಿ ಹಂಗಂದ್ರೆ ಏನ್ರಿ? ಜಗುಲಿ ಅಂದ್ರೆ ಕಟ್ಟೆ ಅನ್ನೋದು? ನೋ, ಕಟ್ಟೆಲ್ಲ. ಏನು ಜಗುಲಿ ಅಂದ್ರೆ? ಜಗುಲಿ, ಜಗುಲಿ, ಜಂಗಮ ಗುರು ಲಿಂಗವೇ ಇತ್ತಂತ ಪ್ಲೇಸ್ ಜಂಗ ಆ ಜಗುಲಿ. ಅರ್ಥ ಮಾಡ್ಕೋರಿ, ಜಗುಲಿ ಅಂದ್ರೇನು? ಅಲ್ಲೇನೇನಿದೆ ಜಗುಲಿ ಒಳಗ? ಜಂಗಮ ಇದ್ದಾನ, ಗುರು ಇದ್ದಾನ, ಲಿಂಗ ಇದೆ, ಲಿಂಗ ಇದೆ. ಇವತ್ತು ಅದಕ್ಕೆ ಜಂಗಮರಿಗೆ ಪ್ರಾಶಸ್ತ್ಯ. ಯಾಕಂತ ಕೇಳಿದ್ರೆ ಜಂಗಮನ ಪಾದದಲ್ಲಿ ಏನಿದೆ ಅಂತ ಕೇಳಿದ್ರೆ ಪರಮಾತ್ಮ ದಾನ, ಪರಮಾತ್ಮ ದಾನ. ಅದಕ್ಕೆ ನೀವೆಲ್ಲ ಜಂಗಮರ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ.
ಪಾಪ ಕರ್ಮ ಕಳೆಯುವನು ಜಂಗ.